ವಿಆರ್ಎಲ್ನ ಮ್ಯಾನೇಜಿಂಗ್ ಡೈರೆಕ್ಟರ್ Dr. Anand Sankeshwar ಈ ಪ್ರಶಸ್ತಿಯ ಉದ್ದೇಶ ಹಾಗೂ ಮಹತ್ವವನ್ನು ವಿವರಿಸಿದರು.
ನಾವು ಕಳೆದ ಈ ಲಾಸ್ಟ್ ಒಂದು 11 ವರ್ಷಗಳಲ್ಲಿ ಸಾಕಷ್ಟು 12 ತಿಂಗಳೂ ನಾವು ಇವೆಂಟ್ಸು, ಆ್ಯಕ್ಟಿವಿಟೀಸು ಕಂಟಿನ್ಯೂಸ್ ಆಗಿ ನಾವು ಮಾಡ್ತಾನೆ ಇರ್ತೀವಿ vijayavani ಪತ್ರಿಕೆ. ಈಗ ಜನವರಿಯಲ್ಲಿ ಒಂದು ಇದರದ್ದು ಒಂದು ಸಂಕ್ರಾಂತಿ ಹಬ್ಬ ಇರ್ಬೋದು, ಫೆಬ್ರವರಿಯಲ್ಲಿ ಒಂದು ಇವೆಂಟ್ ಇರುತ್ತೆ, ಹಾಗೆ ಯುಗಾದಿ ಅಂತೇಳಿ ಮಾಡ್ತೀವಿ. ಮುಂದೆ ಏಪ್ರಿಲ್ ಮೇಯಲ್ಲಿ ಎಜುಕೇಷನ್ ಎಕ್ಸ್ಪೋ ಅಂತೇಳಿ ಮಕ್ಕಳಿಗೆ, ವಿದ್ಯಾರ್ಥಿಯರು ಮತ್ತು ವಿದ್ಯಾರ್ಥಿನಿಯರಿಗೆ ಎಕ್ಸ್ಪೋ ಅಂತೇಳಿ ಬೇರೆ ಬೇರೆ ನಮ್ಮ 10 ಆವೃತ್ತಿಗಳಲ್ಲಿ ಬೇರೆ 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 ಕಡೆ ಈ ಎಕ್ಸ್ಪೋವನ್ನು ಮಾಡ್ತಾ ಇರ್ತೀವಿ. ಹಾಗೇ ಪ್ರಾಪರ್ಟಿ ಎಕ್ಸ್ಪೋ ಅಂತೇಳಿ ಮಾಡ್ತೀವಿ, ಆಟೋ ಎಕ್ಸ್ಪೋ ಅಂತೇಳಿ ಇರುತ್ತೆ. ಮತ್ತು ದಸರಾ ದೀಪಾವಳಿಯಲ್ಲಿ ವಿಜಯೋತ್ಸವ ಅಂತೇಳಿ ನಾವು ಏನು ಒಂದು ಶಾಪಿಂಗ್ ಶಾಪ್ಸ್ ಜೊತೆಗೆ ನಾವು ಟೈಅಪ್ ಮಾಡ್ಕೊಂಡಿರ್ತೀವಿ. ಅಲ್ಲಿ ಪ್ರತಿ ವರ್ಷ ನಾವು ಒಂದು 2,500ಕ್ಕೂ ಹೆಚ್ಚು ಬಹುಮಾನಗಳನ್ನು, ಪ್ರೈಸಸ್ಗಳನ್ನು ನಾವು ಕೊಡ್ತೀವಿ. ಈಗ ಮೊನ್ನೆನೇ ನಾವು ವಿಜಯೋತ್ಸವ ಆಗಿತ್ತು, ಅಲ್ಲಿ ದಸರಾ ಮತ್ತು ದೀಪಾವಳಿ ಇವೆಂಟ್ ಏನು ಆಯಿತು, ಅದರಲ್ಲಿ ಎಂಟು ಕಾರು ಮತ್ತು ಹಿಂಗೆ ಬೈಕು, 10 ಬೈಕು, ಒಂದೊಂದು ಆವೃತ್ತಿಗೆ ಒಂದೊಂದು ಎಡಿಷನಿಗೆ ಒಂದೊಂದು ಬೈಕು ಆ ಥರ. ಸೊ ಈಗ ನಾವು ಲಾಸ್ಟ್ ಒಂದು 11 ವರ್ಷಗಳಲ್ಲಿ ಒಂದು 30,000ಕ್ಕೂ ಹೆಚ್ಚು ನಾವು ಓದುಗರಿಗೆ ನಾವು ಬಹುಮಾನಗಳನ್ನು ಕೊಟ್ಟಿದ್ದೀವಿ. ಹಾಗೇ ನಮ್ಮ ಕೃಷಿ ಬಂಧುಗಳಿಗೆ ಒಂದು ಕೃಷಿ ಮೇಳನೂ ಮಾಡ್ತೀವಿ. ಮಹಿಳೆಯರಿಗೆ ಮಹಿಳಾ ದಿನಾಚರಣೆ ಕಾರ್ಯಕ್ರಮವೂ ಮಾಡ್ತಾ ಇರ್ತೀವಿ ಪ್ರತಿ ವರ್ಷ. ಸೊ ಹೀಗೆ ಚಿಕ್ಕ ಮಕ್ಕಳಿಗೆ ಪುಟಾಣಿ ಅಂತೇಳಿ ನವಂಬರಲ್ಲಿ ಮಾಡ್ತಾ ಇರ್ತೀವಿ. ಸೊ 12 ತಿಂಗಳು ನಮ್ಮ ಆ್ಯಕ್ಟಿವಿಟಿ ಮಾಡ್ತಾನೆ ಇರ್ತೀವಿ. ಇದರಿಂದ ನಮ್ಮ ಟೀಮ್ ಕೂಡ ತುಂಬ ಚೆನ್ನಾಗಿ ಒಂದು ಟೀಮ್ ವರ್ಕ್ ಅಂತ ಏನು ಹೇಳ್ತೀವಿ ನಾವು. ಅವ್ರು ಅಂದ್ರೆ ಆ ಟೀಮ್ ವರ್ಕ್ ಇಲ್ಲದೆ ಇದು ಸಾಧ್ಯ ಆಗಂಗಿಲ್ಲ. ಮತ್ತು ಈ ಒಂದೇನು ಈಗ ಬೆಂಗಳೂರು ರತ್ನ ಏನು ಈ ಅವಾರ್ಡನ್ನು ನಾವು ಮಾಡ್ತಾಯಿದ್ದೀವಿ, ಈ ತಮ್ಮ ಈಗೇನು 29 ಸಾಧಕರು ಅವರವರ ಒಂದು ಏನೋ ಒಂದು ಸಾಧನೆಯನ್ನು ಮಾಡಿದಾರೆ, ಅವ್ರನ್ನ ಗುರುತಿಸಿ ನಾವು ಅವರಿಗೆ ಒಂದು ಗೌರವಿಸುವ ನಮ್ಮ ಒಂದು vijayavaniಯ ಒಂದು ಕರ್ತವ್ಯ ಅಂತೇಳಿ ಅವ್ರಿಗೆ ಇವತ್ತು ಈ ಕಾರ್ಯಕ್ರಮದಲ್ಲಿ ಕರೆದು ಅವರಿಗೆ ಒಂದು ಪ್ರಶಸ್ತಿಯನ್ನು ಗಣ್ಯರು ಮಾಡ್ತಾ ಇದ್ದಾರೆ. ಅವರಿಗೆಲ್ಲ ನಾನು ಅಭಿನಂದನೆ ಹೇಳ್ತೀನಿ.
ಇದು ಬೆಂಗಳೂರು ರತ್ನ ಅಂದರೆ ಈಗೇನು ಇಲ್ಲಿ ಲೋಕಲ್ ಬೆಂಗಳೂರಲ್ಲಿ ಏನು ಒಂದು ಏನು ಬೆಂಗಳೂರು ಬ್ರ್ಯಾಂಡ್ ಅಂತೇಳಿ ನಾವೊಂದು ಕರಿತೀವಿ. ಸೊ ಇಲ್ಲಿ ಸಾಧಕರಿಗೆ ಗುರುತಿಸಿ ಅವರಿಗೆ ಒಂದು ಗೌರವಿಸೋದು. ಸೊ ಅದಕ್ಕೋಸ್ಕರ ಈ ಒಂದು ಏನು ಅವಾರ್ಡ್ ಕಾರ್ಯಕ್ರಮ ಹಮ್ಮಿಕೊಂಡಿದ್ವಿ. ತುಂಬ ಚೆನ್ನಾಗಿ ಆಯಿತು. ಮತ್ತು ಈಗ ಎಷ್ಟೋ ಗೆಸ್ಟ್ ಎಲ್ಲ ಬಂದವರೆಲ್ಲ ಹೇಳಿದರು, ಏನು ಈಗ ಅವ್ರದ್ದು ಜವಾಬ್ದಾರಿ ಕೂಡ ಏನು ಯಾರು ಅವಾರ್ಡ್ ವಿನ್ನರ್ಸ್ ಅದಾರಲ್ಲ ಅವ್ರದ್ದು ಜವಾಬ್ದಾರಿ ಕೂಡ ಹೆಚ್ಚಿಗೆ ಆಗಿದೆ. ನಮ್ಮ ಆರ್ ಅಶೋಕ್ ಸರ್ ಹೇಳಿದರು, ಡಿಕೆ ಶಿವಕುಮಾರ್ ಸರ್ ಹೇಳಿದರು. ಆ ಥರ ಇವ್ರದ್ದು ಏನು ಈಗ ತಾವು ಏನೋ ಅವರ ಒಂದು ಬಿಸ್ನೆಸ್ಸಲ್ಲಿರ್ಬೋದು ಅಥವಾ ಸಮಾಜ ಸೇವೆಯನ್ನು ಮಾಡ್ತಾರೆ, ಕಾರ್ಪೊರೇಟರ್ಸ್ ಇರ್ಬೋದು, ಅವ್ರು ಏನೇನು ಕೆಲಸನೂ ಮಾಡ್ತಾರೆ, ಇನ್ನೂ ಹೆಚ್ಚು ಒಂದು ಸಿಸ್ಟಮೆಟಿಕ್ ಆಗಿ ಒಂದು ಡಿಸಿಪ್ಲಿನ್ ಮತ್ತು ಅದು ನಿರಂತರವಾಗಿ ಇರಲಿ ಅಂಥೇಳಿ ಅವರು ಒಂದು ಭಾಷಣದಲ್ಲಿ ಹೇಳಿದರು. ಸೇಮ್ ಅದೇ ರೀತಿಯಲ್ಲಿ ಈಗ ನಾವು ಒಂದು ದೀಡ್ ವರ್ಷದಿಂದ ಕೂಡ ಒಂದು 18 ತಿಂಗಳಿಂದ ಕೂಡ ನಾವು vijayavani ಅವಾಗ ಕೂಡ ನಾವು ಅವಾರ್ಡನ್ನು ನಾವು ಇದು ಮಾಡಿದ್ವಿ. ಸೊ ಆವಾಗ 42 ಸಾಧಕರಿಗೆ ಗುರುತಿಸಿ ಅವಾರ್ಡನ್ನು ಕೊಟ್ಟಿದ್ವಿ.